ಈಗ ನಾವು ಮಲ್ಲಿಕಾರ್ಜುನ ನಗರಕ್ಕೆ ಬಂದೀವ್ರಿ, ಇವರು ಏನೇರ್ ಮನೆಗೆ. ಆಮೇಲೆ ಅವ್ರ ಮುಂದೆ ಅಂಟಿ ಹೊಂಟಾರ ನೋಡ್ರಿ. ಲೇಟ್ ಆಗುತ್ತೆ ಅಂದ್ವಿ ನಾವು, ಬಿಡ್ರಿ ಮತ್ತೆ ಹೊಡೆದಿತ್ತು. ಸೊ ಇಲ್ಲಿ ತನಕ ಬಂದ್ರಿ, ಮತ್ತೆ ಯಾವಾಗ ಬರ್ತೀರಿ ನಡೀರಿ ನಮ್ಮ, ಹಾಂ ಬರ್ರಿ ನಡೀರಿ ನಮ್ಮ ಮನೆಗೆ ಯಾವಾಗ ಬರ್ತೀರಿ ಅಂತೇಳಿ ಮುಂದೆ ಹೊಂಟಾರಲ್ಲ ಅಂಟೇರು ಭಾಳ ಇದು ಮಾಡಕತ್ತೀರಿ. ಸೊ ಹಂಗಾಗಿ ಹೊರಟಿ ನೋಡ್ರಿ ಅವ ಮಗಳು ಪಾಯ್ ಪಾಯ್ ಮಾಡ್ಕೋತ ಹೊಂಟಿ ನೋಡ್ರಿ.
ಮಯೂರಿ ಮಯೂರಿನೇ ಆತೇವು. ಇಂದ್ರಾಜ್ ನಮ್ದೆಲ್ಲ
ಇಂಥದ್ದು ನಿಮ್ ಎರಡು ಮ್ಯಾಟ್ ತಂದು ಕೊಡು ಅನ್ನೋದೇನು ಕೊಡಲ್ಲ.
ತರ್ತೀನಿ ತರ್ತೀನಿ.
ಅದು ಎತ್ತ ಕಮರ ಇಲ್ಲ ಒಟ್ಟು, ಎತ್ತ ಕಮರ ಇಲ್ಲ ಅದು.
ಹಾ? ಇದು ಇದು ನಮ್ಮ ಇದು ಮಾಡೋದಿನ ಇದಕ್ಕೆ ಇದಕ್ಕೆ ಇನ್ನ ಜರ ಮಾಡೋದು ನೋಡ್ರಿ ಕೆಲಸ ಇನ್ನ
ಹಾಂ ಇಲ್ಲ ಅಲ್ರಿ, ಸಾವಕಾಶ ಅಲ್ರಿ.
ಇನ್ನ ಗಿಡ ಮಾಡಿಲ್ಲ.
ಓ
ಏನು
ಮ್ಯಾಲ ಹೊಂಟಿದ್ದೆ ನೋಡ್ರಿ ಇವ್ರ ಮನೀಗ.
ಬಾ, ಲೈಟ್ ಹಚ್ತದ ಅವನ ಕಡೆ, ಲೈಟ್ ಹಚ್ಚಲ್ಲ, ಲೈಟ್ ಅವನು. ಹಾ, ಅಲ್ಲೇ ಅವನು ಅದೇ.
वरती पण तिसरा बी चालू केला का वर?
ನಾಯಿ ದಮ್ ದಮ್ ದಮ್.
ಇದು ಫೋಟೋ ಸ್ಟುಡಿಯೋ ಅದನ್ರಿ?
ಹಾ,
ಹಾಂ, ಸಾವಕಾಶ ಪಿಲ್ಲು.
ಅಲ್ಲೇವಾ? ಇಲ್ಲ, ಅಲ್ಲಿ ಅಲ್ಲೇ
ಫೋಟೋ ಸ್ಟುಡಿಯೋ ಐತೆ ನೋಡ್ರಿ ಮೇಲೆ.
ಇದು ಬಿ ಚಾಲು ಇದು.
ಮ್ಯಾಗ ಅದ, ಮ್ಯಾಳ್ಗಿ ಅದ್ರಿ.
ಹಾಂ, ಇಲ್ಲೊಂದು ರೂಮ್ ಅದ ನೋಡ್ರಿ.
ಒಳಗೊಂದು.
ಇಲ್ಲಿ ಒಳಗೊಂದದ ಇಲ್ಲಿ.
ಹಾಂ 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 ಹಾಂ
ಇವು ಎಲ್ಲ ಅವು ಮನ ಸಂಕ್ರಾಂತಿದೆಲ್ಲ ಒಗ್ದಿದೇವ್ರಿ.
ಹಾ.
ಹಾಂ
ದಮ್ಮ ಏರೋದು ಇಳಿಯೋದು ದಪ್ಪಿಸ್ತಾಳ. ಎಲ್ಲ ಅಡ್ಡ ತಿಡ್ಡ ಅಡ್ಡ ತಿಡ್ಡ ಒಗ್ದಿದೇವ್ರಿ.
ತೊಟ್ಲ ಮಜಬೂತ್ ಅದ ನೋಡ್ರಿ ಇದು.
ಹಾ, ಆಯ್ತು, ಅಟ್ಲ ಸಣ್ಣ ದೊಡ್ಡಾಕಿದದ್ರಿ
ಹಾಂ,
ಅದು ಒಗ್ದಿದೇವ್ರಿ. ಎಲ್ಲ ಹನಿ ಬರುತ್ತೆ, ಎಲ್ಲ ಅಡ್ಡ ತಿಡ್ಡ ಒಕ್ಕಟ್ಟಿದೇವು.
ಚಂದ ಅದ್ರಿ ತೊಟ್ಲ.
ಹ್ಮ್.
ಸೊ ಇಲ್ಲಿ ಎರಡು ರೂಮ್ಗಳು ಅದಾವ್ರಿ.
ಏಕ್ ವಿಘ್ನೇಶ್
ಇದು ದೊಡ್ಡಕ್ಕಿದು
ಐದ್ ನೋಡಿ ಹುಟ್ಟಿಲು.
ಅದೇ ರೀ.
ಇದು ದೊಡ್ಡಕ್ಕಿದು. ಇವೆಲ್ಲ ತೆಗೆದು ಎಲ್ಲ ಒಗ್ದಾರ.
ಏ ಪಿಲ್ಲು ಪಿಲ್ಲೆ ಇಲ್ಲದಿ
ಹಾ, ಬೆಡ್ಶೀಟ್ ಎಲ್ಲ ಬೆಡ್ಶೀಟ್ ತೆಗೆದು ಒಗ್ದಾರೆಲ್ಲ.
ಇಲ್ಲ ನೋಡ್ರಿ.
ಚಂದ.
ಮಕ್ಕಳ ಫೋಟೋಗಳದೆಲ್ಲ ಎಷ್ಟು ಚಂದ ಹಚ್ಚಾರ.
ಇಲ್ಲ, ಲಗ್ನದಾಗ ಕೊಟ್ಟಾರ್ರಿ ದೊಡ್ಡಕ್ಕಿಗೆ.
ಇಲ್ಲೊಬ್ಬರು ಸೊಸಿದು ಬೆಡ್ರೂಮ್ ಅಂತ ನೋಡ್ರಿ ಇದು. ಹಾಂ
ಹಾ, ಇದೆಲ್ಲ ಒಗ್ದಾರ ತೆಗೆದು ಬೆಡ್ಶೀಟ್ ಅವರು ಸಂಕ್ರಾಂತಿ.
ಹಾಂ, ಇವು ರೆಡಿಮೇಡ್ ಅದಾವ್ರಿ, ರೆಡಿಮೇಡ್ ಅದಾವಲ್ರಿ ಇವು.
ಹ್ಮ್
ಹ್ಞೂ, ಸುಮ್ಮನೆ ಇಂಥವು ತಂದು ಇಟ್ಬಿಟ್ರೆ ಸೇರೆ ಆಗ್ಬಿಡ್ತ್ರಿ.
ಹೇಳಿ ಐವತ್ತು ಸಾವಿರ ಇವು
ಎರಡು ಕೊಡ್ರಿ. ಹಾಂ, ಪನ್ನಾಸ್.
ಐವತ್ತಂದ್ರ ಸತ್ತರ.
ಪನ್ನಾಸ್.
ಹ್ಞೂ, ಚಂದ ಅವ್ರಿ, ಮಜ್ಬೂತ್ ಅವ.
ಇವ್ರ ಇವ್ರಿಗೆ ಸಂಡಸ್ ಬಾತ್ರೂಮ್, ಅವ್ರವ್ರಿಗೆ ಸಂಡಸ್ ಬಾತ್ರೂಮ್ ಸೆಪ್ರೇಟ್.
ಸೆಪ್ರೇಟ್ ಸೆಪ್ರೇಟ್ ಮಾಡಿರಿ ಆ ಕಡೆ, ಚಿಂತಿಲ್ ಬಿಡ್ರಿ.
ಇಲ್ಲಿದಿಲ್ಲೇ ಅಂದ್ರೆ ಇಲ್ಲಿ ಇವರು ಇಲ್ಲೇ ಮಲ್ಕೊಂತ ಇಲ್ಲೇ ಅವ್ರದ್ದು ಅವ್ರದ್ದು ಎಲ್ಲ ಇಲ್ಲಿ ಬಚ್ಚಲ ತಮ್ಮ ಮೈ ತಕೊಂಡ್
ಮೈ ತಗೊಂಡೆ ತಳಗ್ ಬರ್ತಾರ.
ಹಾ, ಅಟ್ಯಾಚ್ ಬಾತ್ರೂಮ್,
ಜಳಕ ಮನೆ ತಳಗ್ ಬರೋದು. ಅದು ಲೈಟ್ ಮೇಲೆ ನೀರು ಕಾಸ್ಕೊಂಡು.
ಮಾಸ್ಟರ್ ಬೆಡ್ರೂಮ್ ಮಂಗಪ್ಲ ಐತ್ರಿ, ಏನು ಚಿಂತಿಲ್ಲ.
ಹಾ
ಉಣ್ಣಾಕ್ ತಿನ್ನಾಕ ಅಷ್ಟ್ ತಳಗ, ಉಳಿದೆಲ್ಲ ಚಂತನೆ ಮ್ಯಾಗಿಟ್ಟು ಪ್ರವೇಶಿ.
ಹಾ ಅವ್ರದ್ದು ಎಲ್ಲ ಭಾಂಡೆ ಕೊಂಡೆ ಎಲ್ಲ ಅವ್ರದ್ದು ಇದ್ರಾಗ ಎಲ್ಲ
ಸಣ್ಣ ಎಲ್ಲ ಅಲ್ಲೇ ಐತ್ರಿ.
ಎಲ್ಲ ಅವ್ರದ್ದು ಇದ್ರಾಗೆ.
<laughs> ಹಾ, ನೋಡ್ರಲ್ಲ ಮತ್ತೆ.
ಏನು ತೆಗೆದಿಲ್ಲ, ಏನು ಬಿಟ್ಟಿಲ್ಲ, ಮೂಲೆ ತೆಗೆದ.
ಅದೇ ಅಂತೀನಲ್ರಿ.
ಆಕಿನೇ ರಗಡವ.
ಹಾ, ಇದುವೇ ತಿಕ್ಕ ತೊಳೆದ್ ಆಗಲ್ರಿ.
ಹ್ಮ್ ಇದುವೇ ಆಗಲ್ಲ.
ಚಂದ ನೋಡ್ರಿಪ್ಪ. ನಾವು ಮನೆಗೆ ಫರ್ನಿಚರ್ ಅಂದ್ರೆ ಭಾಳ ತುಟ್ಟಿ ಅನ್ನೋತಾರ್ರಿ, ಇಂಥದ್ರಾಗ ರೆಡಿಮೇಡ್ ತಂದು.
ನಮ್ದು ನೋಡ್ರಿ, ಇನ್ನ ಕಿಟಕಿಗಳಿಗೆ ನಾವು ಕಾಚ್ ಕುಂಡ್ಸಿಲ್ಲ, ಇನ್ನ ಅರ್ಧ
ಹಾ,
ಎಷ್ಟದು ಜಾಗ ಇದು?
ಹೊಟ್ಟೆ
ಸಾವ್ಕಾಶ್ ಮಾಡ್ರಿ ಆದಂಗ ಆದಂಗ.
ಜಾಗ ಪಾಸಿ ಅದ ರೀ ಇವು, ಪಾಸಿ ಅದ ಹಜಾರ್.
ಪಾಶಿ ಅದದ್ರಿ.
ಪಾಚೆ हाय पण एवढंच आहे.
ಅವು ಏನೋ ಮ್ಯಾಗ ಅವು ಏನೋ ತೂತ್ ತೂತ್ ಬಿಟ್ಟಾರೆ, ಅವು ಲೈಟ್
ಹ್ಮ್ ಇವು ಊದವ ಇವು.
P U P
ಹಚ್ತಾರತ್ತ, ಅವೆಲ್ಲ ಹಂಗೆ ಅವೆಲ್ಲ ಅಲ್ಲಿ ಹೊರಗೆಲ್ಲ.
ಊದವ.
P U P ಮಾಡೋರ್ರಿ.
ಹಾ,
ಅದೇ ಆದಾಗ ಆದಾಗ ಸಾವ್ಕಾಶ ಒಂದೊಂದು ಒಂದೊಂದು ಮಾಡ್ಕೊಳಕತ್ತಾರ್ರಿ.
ಅರ್ಧ ಹೊಟ್ಟೆ ಉಳ್ದಾವ್ ನೋಡ್ರಿ ಎಲ್ಲ.
ಹಾ, ಏ ಚಾನೆ ಬಗ ಇಂಥವ ತರ್ಬೇಕ್ರಿ ನಾಪನ.
ಹ್ಮ್ ಇದು ಸೋಕೇಸ್
ಡ್ರೆಸ್ಸಿಂಗ್ ಟೇಬಲ್ ಅದು ಎಲ್ಲಾನು ಐತಿ.
ಮಾಡಿಸ್ಕೊಂಡ್ ತೊಳದು, ಮಾಡಿಸ್ಕೊಂಡ್ ತೊಳದು.
ಇವೆಲ್ಲ ಸೋಕೇಸ್ದು ಎಲ್ಲ ಇವೆಲ್ಲ ಹಿಂಗ್.
ಅದೇ ಅದೇ ಡ್ರಾಗಿ ಎಲ್ಲ ಅದಾವ್ರಿ. ಅದೇ ಅದೇ ರೀ, ಏನ್ ಯಾಕೆ ಇಟ್ಕೋರಿ, ಮಾಡ್ರಿ, ಚಂದ ಅದಾವ್ರಿ.
छोटा
ನಮ್ದು ಈ ಫರ್ನಿಚರ್ದಾಗ ಅದ್ರ ಭಾಳ ಮಾಗ್ ಬೀಳ್ತದ್ರಿ.
ಹ್ಮ್
ಇಂಥವ್
ಹ್ಮ್
ಈ ಮ್ಯಾಲ ತರಕ ಕಾಣ್ತಂದ್ರಿ ವೈ ರಜೆ ನೀವು.
ರೆಡಿಮೇಡ್ ತಂದಿಟ್ರೆ ಆರಾಮ್ಸೆ ಅನ್ನಿಸ್ತದ.
ಅವು ಫೋಲ್ಡಿಂಗ್ ಇರ್ತದ
ಖುಲ್ಲಾ ಖುಲ್ಲಾ ಅವು.
ಕುಲ್ಲಾ
ಅದು.
ಇದು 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 ಈ ಕಡೆ ಇದು ಇಟ್ಟು ಖುಲ್ಲ ಅದ, ಇದು ಇಟ್ಟೆ ಒಂದದ, ಮತ್ತೆ ಈ ಕಡೆ ಇಟ್ಟು ಖುಲ್ಲ ಅದ.
ಕುಲ್ಲಾವೇನ್ರಿ? ಹಾ
ಅದು ಫೋಲ್ಡಿಂಗ್ ಬಿ ಇರ್ತದೆ ಇವು
ಹಾ,
ಹಾ, ಮತ್ತೆ ಇವು ಹೊಳೆಗಳು ಮ್ಯಾಗ ಮ್ಯಾಗ ಖುಲ್ಲ ಖುಲ್ಲ ನೀವು
ಎಲ್ಲ.
ಕುಲ್ಲಾನೇ ಅವ್ರಿ.
ತರ್ಲಿನ್ ಜೋಡ್ನಿ ಮಾಡ್ತಾರ.
ಪರ್ವಡ್ಸದ್ ನೋಡ್ರಿ.
ಚಲ ಇಲ್ಲೇ.
ಚಂದ ಅದ್ರಿ, ಅದಂಗ ಅದಂಗ ಮಾಡ್ಕೊಂಡಾರ.
असं आहे बघ, पाच पाचच फूट पण असं आहे, चौकोन
ಹಾ,
ಉದ್ದವ ಇವು,
नाही.
ಉದ್ದದ್ರಿ ಉದ್ದದ್ರಿ ಉದ್ದವ್ರಿ.
ಪಾಸಿಕಿಂತ ಉದ್ದವ ಉದ್ದವ ಇವು. ಇವು ಪಲಾಟೆ ಉದ್ದವ ರೀ.
ಹಾ, ಉದ್ದವ್ರಿ.
ಉದ್ದಾವ್ರಿ ಇದೆಲ್ಲ ಜರ ಒಗಿಲಿಕ್ಕ ಮಾಡ್ಲಿಕ್ಕೆಲ್ಲ ಇದು ಸಂಕ್ರಾಂತಿ ಗಮ ತೆಗ್ದಿದೆವು
ಇರ್ಲಿ ಆಡ್ರಿ, ಮನಿ ಏನಾನ ಇರದೇ.
ಎಲ್ಲ ಒಗ್ದದು. ನಿಂದಿರ್ ಹನಿ ಬರುತ್ತಾರ ತಂತಾರ ಅಡ ಗಿಡ
ಹಾ
ಹಾ, ಏನ್ ಮಳೆ ಬರ್ಲಿತ್ತಿತ್ತಲ್ಲ.
ಮಾಡ್ತಾರಲ್ಲ ಮನ್ಯಾಗ.
ಎಲ್ಲಿ ಫೋಟೋ ತೆಗಿತಾರ?
ಮ್ಯಾಲ ಗಚ್ಚಿ ಅದ.
ಹಾ, ಫೋಟೋ ಫೋಟೋ ಸ್ಟುಡಿಯೋ ಅದತ್ರಿ.
ಹ್ಮ್.
ಹ್ಮ್ ಫೋಟೋ ತೆಗಿತಾರ ಮದ್ವೆ ಆಗ್ಯದ.
ಬರ್ರಿ, ಇವಾಗ ಕೆಳಗಡೆ ಹೋಗೋಣ ಅಂತ.
ಸಾವಕಾಶ ಹಿಡಿಯೋದಿಲ್ಲ.
ಏ ಪಿಲ್ಲು ಸಾವಕಾಶಪ್ಪು.
ಸಾವಕಾಶ
ಓ
ಹಾಯ್ ಮಂಡ.
ಸಾವಕಾಶ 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 ರೀ ಹಿಡಿಯೋದಿಲ್ಲ.
ಹಾ.
ಹಾ ರೀ, ಇರ್ಲ ಇಲ್ರಿ.
ಇನ್ನ ಮಾಡ್ಬೇಕ್ರಿ, ಮ್ಯಾಲ ಮಾಡ್ಕೊಂಡ್ರೆ ಕೆಳಗಿನ ಇನ್ನ ಮಾಡಿಲ್ಲ.
ಮನಿ ಕೆಲಸ ಅಂದ್ರ ಅವು ಸಣ್ಣ ಪುಟ್ಟ ಅಲ್ರಿಪ್ಪ, ಎಲ್ಲ ಖರ್ಚಿನ ದಾರಿನೇ ಈಗಿನ ಕಾಲ್ದಾಗ ರೀ ಮನಿ ಕಟ್ಸೋದಂದ್ರ.
ನಡಿ, ನಡಿ, ನಡಿ.
ಹಾ ನೋಡ್ರಿ.
ಬ್ಯಾಟ್ರಿ ಚಾ. ಈಗ ಮುನೆ ಮನೆಗೆ ಹೋಗೋಣ, ಉಣೋದೇ ಇಲ್ಲ ಒಟ್ಟು.
ಯಾಯಿ ಹೊಲ್ದಾಗ ಉಂಡ್ರು ತಿನ್ನದಾರಿ, ಹೊಲ್ದಾಗ ಉಂಡ್ರು ತಿನ್ನಲ್ಲ.
ಹೋಗೋದು ಮಕ್ಕೊಂಡ್ ಬಿಡೋದು. ಅಯ್ಯೋ, ಹಂಗೆ ಅವು ನೋಡ್ರಿ ಹಿಂಗೆ. ನಾವ್ ಇಟ್ಟು ಉಂಡೆ ಎಂದು ಉಣಲ್ಲ ನಾವು.
ಹ್ಮ್, ಬರ್ರಿ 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 ಬರ್ರಿ.
ಎಷ್ಟು ಚಂದ ಊಟ ಹೋಗ್ಯದನ ಹೊಲ್ದಾಗ. ಖಾರ ಖಾರ ಅದು ಭಾಳ ಚಂದ ಉಂಡಿದು.
ನೀವ ಅಂತ ಸಾವಕಾಶ ಆಗ್ಯದ್ರಿ ಊಟ.
आणि ನಿವಾಂತ ಉಂಡಿದು. ಮತ್ತೆ ಪೇರು ತಿಂದಿದ್ದು ಇಟ್ಟೆಲ್ಲ ಎಲ್ಲಿ ಹೋಗ್ಯಾವ?
ಪೇರುನ ಗಟ್ಟಿ ಐತ್ರಿ, ಹೋಗೋವನ ಹೋಗೋಣ
ನಾವು ಒಂದ್ ಪೇರು ತಿಂದಂದ್ರ ಮತ್ತೆ ಉಣಲ್ಲ ಬಿ. ಎಷ್ಟು ಪೇರು ತಿಂದೆಲ್ಲ.
ಗಟ್ಟಿ ಐತ್ರಿ ಪೇರುನೇ. ಇವರ ಅದ್ರ ಮ್ಯಾಗ ಅವ್ ನೋಡ್ರಿ ನಾ ಹೆಚ್ಚ ಉಂಡಿಲೇ ರೀ, ಬರೀ ಪೇರುದ್ ಮ್ಯಾಗೆ ಅವ್ರಿ ಈಗ.
ಹಾ, ಇವ್ರು ಉಂಡಿಲಿ ಹೆಚ್ಚ. ನೋಡ್ರಿ ಪಪ್ಪ, ಫಡ ಬರತಕ ಎಷ್ಟ್ ಫಡಗಳು ಬಿದ್ದಾವ. ಅದ್ ಧಾರಣಿಲ್ಲ ರೇಟ್ ಇಲ್ಲ, ಕಡ್ದಿಲ್ಲ ರೀ ಅವರು.
ಹಾ, ಹೌದ್ ಹೌದ್ ಹೌದ್ರಿ.
ಹ್ಮ್ ಅವ್ರ ಧಾರಣೆ ಇದ್ದಿದ್ದಿಲ್ಲ ಅಂದ್ರೆ ಕಡೆಯಲ್ಲೂ ಕೂಲಿ ಕಟ್ಟಿಗೆ ದೋನ್ಶೆ ರೂಪಾಯಿ ತಗೋತಾರ. ಮತ್ತ ಅಲ್ಲಿದ್ದು ಒಯ್ಯೋದು ತರೋದು ಅಲ್ಲೇ ಯಾಕೆ ಬಿದ್ದು ಹೋಗ್ಯಾರಕತ್ತಾರ ಅವ್ರು.
ಮತ್ರಿ ಅವು ಲುಕ್ಸಾನಿನೇ ಅಲ್ರಿ ಆಕಿನೂ ಬರ್ಲಿಕ್ಕಂದ್ರ.
ಹ್ಞೂ, ರೇಟ್ ಇದ್ದಿಲ್ಲ ಅಂದ್ರೆ ಹಂಗೆ ರೀ.
ಏನ ಖತರಿ ಆತದ ಆತಾರ ಅವರು.
ಹ್ಮ್, ಅಲ್ಲೇ ಬಿಟ್ಟು ಬಿಡ್ತಾರ್ರಿ ಅವ್ರು. ಸುಮ್ಮ ಹಾದಿಗೆ ಹೋಗೋರು ತಿಂದಾರ ಹೆಸರು.
ಹಾ.
ಹ್ಞೂ ಯಮ್ಮ, ಇಲ್ಲಿಂದ ಹೋಗ್ತೇವೆ ಈಗ. ಏ ಬಾರ್ರಿ ಲಕ್ಷ, ಇಲ್ಲಿ ಗಾಂಧಿನಗರದಾಗ ಹೋಗ್ತೀನಿ ರೀ ನಾಲ್ಕನ್ನು.
ಹಂಗ. ನಂಗೇನ್ ಮಾಡ್ತಿ?
ಐ ಬಾರ, ಮಂದಿ ಕೂಡ ಕುಂಕುಮ ಹಚ್ಕೊಲ್ಲ ನೀ.
ನಾ ದಿನ ಬರ್ತ ಮತ್ತ.
ದಿನ ನೀ ದಿನ ಎಲ್ಲಿ ಬರ್ತಿದ್ದಿ? ನಾನು ನಾಳೆ ಬರ್ತೇವೆ.
ಆ.
ಯೋಗ ಒಂದ್ ದಿನ ಬಂದು ದಿನ ಬರ್ತೀವಿ.
ಮತ್ ಮನಿ ಸನಿ ಅದ, ದಿನ ಬರ್ತೇವು.
ದಿನ ಎಲ್ಲಿ ಬರ್ತೀರಿ?
ಪಾರ್ವತಿ ಮಹಾಲಕ್ಷ್ಮಿ ಸರಸ್ವತಿ झाले तर.
ಹಾ, ನಡಿ ನಮ್ಮ ಮನೆಗೆ. ಪಪ್ಪಾಯಿ ತಂದಿ ನಿಂಗೆ ತಿನ್ಲುಕ. ನಡಿ.
ಏ ವಜ್ಜಿ ಮಾಡಿದ್ರಿ ಆಂಟಿ ನೀವು.
ಪಪ್ಪಾಯಿ ನಿಮ್ಮ ಆಯಿ ಬೋರಿಕಾಯಿ ತಂದಾಳ, ಬೋರಿಕಾಯಿ, ಕಬ್ಬ, ಮೆಣಸಿನ್ಕಾಯಿ ಎರೆದದ ಈಗೆಲ್ಲ ಮಿಕ್ಸ್ ಮಾಡಿ.
ಅವನಿಗೆ आवडायला.
ಅದೆಲ್ಲ ಯಾಕ್ರಿ ಅವನೀಗ?
ನೀವು ಮಿಕ್ಸ್ ಮಾಡಿ ಎರೆದದ ಎಲ್ಲ ಮಿಕ್ಸ್ ಮಾಡಿ.
ಹಾಕ್ ಮ್ಯಾಲೆ ಮ್ಯಾಲೆ.
ನೀವು ಎರಕ್ಕೆ ತಿಳು. ಹಾಂ, ಎರ್ಕೋತಿಲ್ಲ ಬೋರಿಕಾಯಿ.
काय दिलं बघू बे.
ಹೋಗೆ.
ಬ್ಯಾಗ್ ಸ್ನೇಹ.
ಮಾಡ್ತೇನು.
ಏ ಬಾಯ್.
ನಂಗೆ ಹಾಕ್ಬೇಡ.
चालू.
ಏ ಆಗ್ದಿಲ್ಲ ಕಾಲಲಾಗ್ಲಿಕ್ಕಿ.
ನಂಗೆ ಬಿಟ್ಟು ಒಬ್ರು ನಾನು ಊರಿಂದ ಊರಿಗೆ ಬಂದಿದ್ದ, ಇಲ್ಲಿ ಇದ್ದ.
ಆಶೀರ್ವಾದ ಯಾರ್ದು?
ಹ್ಮ್.
ಯಾರ ಊರಿಂದು? ಇಲ್ಲಿ ಆಶೀರ್ವಾದ ಮಹತ್ವದ ಊರಿಂದ ಏನಿಲ್ಲ.
ಅರ್ಲಕ್ಕ ತಾರಿ ಐ ತಾರಿ ತಾರಿ ಮೋಸಿ ತಾರಿ.
ಬ್ಯಾಡ್ರಿ ಬ್ಯಾಡ್ರಿ, ಬಾಯ್ ಕೈ.
ನೀವೇ ನಮಗ್ ಕಾಲ್ ಕೊಡ್ರಿ.
ಐ ಬ್ಯಾಡ್ರಿ, ಐ ಬ್ಯಾಡ್ರಿ, ಬ್ಯಾಡ್ರಿ ಬ್ಯಾಡ್ರಿ, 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 ಸಾಕಟ್ಟೆ.
ಸರಿ ಸರಿಲ್ಲ.
ಟಾಟಾ, ಬರ್ರಿ ನೀವು.
ಹಾ, ಬರ್ತೇವೆ.
ಉಮ್ಮ ಕೊಡು, ಉಮ್ಮ ಕೊಡು, ಹೊಡಿತು ನೋಡು.
ಯಾರು ನೋಡಿ.
ಯಾಕ ಉಮ್ಮ ಕೊಡ ಹೊಡಿತಿ?
ನಡಿ ಹೋಗಮ್ಮಿ.
ಬರ್ರಿ ನೀವು ನಮ್ಮ ಮನೆಗೆ. ಇವ ಮುಂದಕ್ಕೆ ಹೋಗೋಣ ಅನ್ನೋತನ್ರಿ, ಅರ್ಧದ ಅರ್ಧದ ಅಂತೇಳಿ. ನೋಡ್ರಿ ಡಾಗ್ ಅದ್ ನೋಡ್ರಿ ಇಲ್ಲಿ. ನೋಡ್ರಿ ನಿಮ್ಗೆ ನೋಡಿ ಹೆಂಗ್ ಮಾಡಕತ್ತದ ಅದು.
ತಗೋರಿ ತಗೋ.
ಮತ್ತೆ ಬರನ್ರಿ, ನೀವು ಬಿ ಬರ್ರಿ.
ಹಾ, ಬರ್ತೇವೆ.
ಹಾ, ಬಾಯ್ ಬಾಯ್, ಚಲಿಯೇ
ಮಮ್ಮಿ.
ಹೋಗನ್ ಬರ್ರಿಪ್ಪ ಈಗ. ಸೊ ಈಗ ಬರ್ರಿ, ಇರ್ಲಿ ಬಾ.
ಮಮ್ಮಿ.
ಹಾ ಬ ಆಗ ಯಾರೌದೇ. ಏ ಆಂಟಿ ಇರ್ಲಿ ಬೇಡ, ಇರ್ಲಿ ಇಲ್ರಿ ಬ್ಯಾಡ್ರಿ.
ಐ ತಂಬಿಡ್ರಿ. ಐ ನೋಡ್ರಿ ಖುಷಿ ಅಂತ ಹೇಳಿ. ಎರಡು ಮಂತವ್ರಿ, ಎರಡು ಮಂತವ್ರಿ.
ಬರ್ರಿ. कुठं तर जाताना जास्त पैसा घेऊन यायचं बघायचं पुढं.
मग काय तर नाही का, काय तर याचं काय म्हणजे असं याच्यामध्ये काय मिळत नाही ना.
हा. ಹ್ಮ್
हं?
ಬರ್ರಿ ಸದ್ಯಕ್ಕೆ ಹೋಗೋಣಂತ.
उठलो आणि बाहेर पडलो, घरातनं उठलो आणि बाहेर पडलो ना आपण.
ಹಾ ಹಾ ಸದ್ಯ
आणि आपला कधी रात्री झालं विचार सगळं.
ನಾವು ಇವ್ರ ಮನೆಗೆ ಬಂದೀವಿ ನೋಡ್ರಿ. ಎಲ್ಲರ ಮನೆಗೇನು ಹೋಗೋದನ್ನ ಆಗೈತಿ ಇವತ್ತು. ಭಾಳ ಮಸ್ತ್ ದಿನ ಬಿಡಿ, ಹೆಂಗ್ ಗೊತ್ತಾ ಗೊತ್ತಾಗ್ಲಿಲ್ಲಲ್ರಿ.
मम्मी,
ಆಗಿಲ್ಲ.
ಹಾಂ.
ती माझं पाच घेतली.
ಆ.
ती पाच घेतली माझं.
काय घेतली?
माझं पाच घेतली ती.
हम्म हम्म.
दे मग वापस.
पाच काय घेतली?
दिदीला दिले मी, दिदीला दिले.
Chocolate.
हम्म.
कार्टे लोक.
ಏನ್ ಬೇಕತ್ರಿ?
ಚಾಕ್ಲೇಟ್ ರೀ.
ಹ್ಮ್
ಇವ ಎಲ್ಲ ಕಡೆನೇ ವಜ್ಜಿ ಮಾಡ್ಕೋತೀರಿ ಇವ ನಮಗ್ರಿ.
ಅಯ್ಯ, ಅದಕ್ಕೇನ ಆತದ್ರಿ.
ಕುಂಕುಮ ಅಂತೀರಿ ಬರೀ.
ಇರ್ಬೇಕು ಹಂಗೆ. ನಾ ದೊಡ್ಡ ಅಜ್ಜಿ ಮಾಡಕತ್ತೀವಿ.
ನೀವು ನಮ್ಮ ಮನೆಗೆ ಯಾವಾಗ ಬರವ?
ಹಾ, ಬರಮ್ ತಗೋರಿ. ಹ್ಞೂ, ಏನೇ ಕಾರ್ಯಕ್ರಮ ಏನೋ ಬರೋದ್ರ ಹಂಗೆ. ಹ್ಞೂ.
ದರ್ಪಿಲ್ಲು ಎಲ್ಲ ಈಗ ಓಪ್ಲಿಂಗ್ ಎಲ್ಲಾರು ಯಾರ್ಯಾರು ಇದ್ರಿ ಎಲ್ಲಾರೇ ಬರ್ರಿ.
ಹ್ಞೂ, ಆಯ್ತು ತಗೋರಿ, ಬರಮ್. ಅಕ್ಕಿ
ನೀವು ಬಂದು ಡ್ರೆಸ್ ಭೀ ಕಳೆದ್ರಿ.
ಅಯ್ಯ, ಕಳ್ದಿರ ಬ್ಯಾಸರ ಬರ್ತದ ನೋಡ್ರಿ.
ಹಾ, ಫ್ರೆಶ್ ಅನ್ನಿಸ್ತದ್ರಿ, ಅಷ್ಟೇ ತಯಾರಾಗಲ್ಲ.
ಹ್ಞೂ, ಗೌನಿ ಹಾಕೋತೀವ್ರಿ.
ಈಗ ನಮ್ಗ
ಆ.
ನಿಂಗೆ ಹಾಕೊಂಡ್ಬಿಡ್ತೀವ್ರಿ.
ಹೋಗೋಣ ಹೋಗೋಣ.
ನಾ ದಿನ ಒಂದ್ ದಿನ ಬಿಟ್ರೆ ಹಿಂಗೆ ಎಲ್ಲಾರು ಹೋದ್ರಿ ಇಷ್ಟೇ ರೀ.
ಈಗ ನಮ್ದು ಬಿ ಅದೇ ಐತ್ರಿ ಮನ್ಯಾಗ.
ಹ್ಮ್, ನೀವು ನೋಡ್ತೀವಲ್ರಿ, ಗೌನಿ ಹಾಕೋತೀರಿ.
ನಮ್ಗ ಬೈತಾರ್ರಿ, ನೈಟಿನೇ ಒಯ್ದ ಅನ್ನಿಸ್ತಾವ್ರಿ ಕೆಲ್ಸಿನೊಳಗ.
ಹ್ಮ್ ಹ್ಮ್ ಚಾ ಕುಡಿತೀರಿ ತೋಡಿ ಹೊಲ
तुझ्या दे की रे मला बी एक.
ಇಲ್ಲ, ಆಗೈತ್ರಿ
ಕುಡಿತೀರಿ.
घरी चला आता मी तुला एक तर रुपयाचं देते का बघ आता.
ಚಾ ಅದು. ಹಾ.
ಹಾ, ಹಂಗೆ ಅದ್ರ ಯಾಕಡ್ರಿ ಆಲಕತ್ತ ಮೊದಲೇ.
ಮಧ್ಯಾಹ್ನದಾಗ ಹಂಗ ಹಾಕ್ಲಕತ್ತಿತ್ತು.
ಹ್ಞೂ, ಬಿಸಿಲು ಹತ್ತಿರಿ ಆ ಬೌರಿಕೆ ಸಲ.
ಬ್ಯಾಡ್ರಿ.
I.
ಬ್ಯಾಡ್ರಿ.
ಎಲ್ಲಾರೇ ನಮ್ಗೆ ಇಷ್ಟೆಲ್ಲ ವಜ್ಜಿ ಮಾಡಿ ಕಳ್ಸಿದ್ರಿ. ಕರೆದ ನಮಗ್ ದೊಡ್ಡ ಇದ ಅದ, ಮತ್ತ ಅಂಥದ್ರೊಳಗೆ ಎಲ್ಲ ಇಷ್ಟು ಮಾಡ್ತೀರಂದ್ರ.
ಹಿಂಗೆ ಹಿಂಗೆ ರುಚಿ ಉಳಿತದ್ರಿ.
ರುಚಿ ಉಳಿತದ ಬಣ್ಣ ಹಿಂಗ್ ಮಾತಾಡಿ ಉಣಸಿ ತಿನ್ನಸಿ.
ಹಿಂಗೆ ಇರ್ಲಿ ಇರ್ಲಿ, ನಾವು ಮಗಳ ಅಂತೇಳಿ ಮಗಳು ಉಟ್ಕೊರಿ, ಸಾಧನೆ ಹಾಕಿರ್ಲಿಕ್ಕೆ ಒಂದ್ ನಾಲ್ಕು ದಿನ ಉಟ್ಕೊರಿ
ಬ್ಯಾಡ್ರಿ.
<laughs>
ಅಂದ್ರಿ ನೀವು.
ಸುಮ್ಮನೆ ಈಗ ಅಮಾಸಿ ಬಂದಿದ್ದೀವ್ರಿ ಅಷ್ಟೇ, ಹೊಲಕ್ಕೆಲ್ಲ ತಿರ್ಗ್ಯಾಡ್ಸಿ ಎಲ್ಲ ಕಡೆ ಒಯ್ದು ಮಾಡಿನ ರಗಡ್ ಮಾಡಿದ್ರಿ ನಮ್ಗ.
ನೀರು ಹಿಡಿಯೋ ಮಾಡಿ ಮಮ್ಮಿಗೆ ಉಡಿಸ್ತ ಅವ್ರಿಗೆ
ಇಲ್ಲ, ಜಂಪರ್ ಪೀಸರ ಹಾಕ್ಬಿಡ್ರಿ, ವಾಜ್ ಬಾ ಮಾಡಾಕತ್ರಿ ನೀವು.
ಜಂಪರಿ ಅದು
ನೋಡಲ್ಲ.
ಸುಮ್ಮನೆ ಈಗ ಎದಕ್ ಬಂದಿದ್ದೇವ್ರಿ? ನಾ ಅವಿದೊಂದು ಏನ್ರ ಫಂಕ್ಷನ್ ಇದ್ದಾಗಾರ ಬ್ಯಾರೆ ಅದು ಮಾಡಿದ್ರ.
ರಿಕ್ಷಾ ಹತ್ತಿಲ್ರಿ ಇವತ್ತು, ಬಾಳ ಐತ್ರಿ.
ಹಾ.
ರಿಕ್ಷಾ ಅಂತಿಲ್ ಬೀಳದ್ ಉಳ್ದದ.
ಅಕ್ಕ ಎಲ್ಲಿ?
ಅಲ್ಲಿ ನಿಮ್ಮ ಊರ ಆಯಿ ಎಟ್ ಹೇಳತ್ರಿ ಅವ್ರಿಗೆ ನೋಡ್ರಿ, ಸಾವ್ಕಾಸ್ ಹೋರಿ ಮಾಡ್ರಿ.
ಅಜ್ಜಿರಿ, ನಾ ಹಿಂದ್ ಬಂದಲ್ರಿ, ಸೌಕಾಶ್ ಯಾವಾಗ ಗಡ್ಬಡ್ ಮಾಡ್ಬೇಡ್ರಿ.
ಮದುವೆ ಚಲೋ ಐತ್ರಿ.
ಹಾ.
ಹೋಗಿ ಬೀಳೋದು ಉಳಿತ್ರಿ.
ಯಾಕ
ಫುಲ್ ಹಿಂಗ್ ಡೌನ್ ಆಗ್ಯದ್ರಿ.
ಪಾಪ ಇವ್ರಂದ್ರು ಪಾಪ ಏನಂತಾರ, ಅವ್ರ ಊರಿಗೆ ಕರ್ಕೊಂಡ್ ಬಂದ್ ಎಂತ ಬಾಳ ಹೈರಾಣ ಐತ್ರಿ ಅವ್ವ
ಯಾಕ ಕಡ್ಡದ ಹೋಯ್ದಾನವ ಅದು.
ಹಾ.
ಇವತ್ತ.
ಚಂದ ಇಲ್ಲ, ಇಲ್ಲ, ಟ್ರ್ಯಾಕ್ಟರ್ ಹೊಂಟಿತ್ತು.
ಹ್ಮ್. ಇಲ್ಲ, ಬಾಜು ತೊಳಕ್ ಹೋದ ಒಮ್ಮೆ ಒಂದ್ ಜಾಗ ಕಡ್ಡದ ಹೋಯ್ತು.
ಕಡ್ಡ ಭಾಳ ಐತ್ರಿ ಅದು. ನಾವ್ ಇಬ್ರು ವಜನ್ ಇದ್ವಲ್ರಿ, ಹಂಗಾಗದು ಇದಾಗಿಲ್ಲ, ಈ ಕಡೆ ಕಂಟ್ರೋಲ್ ಆಗ್ಯದ ವಜ್ಜ.
ಅದೊಂದ್ ಬೀಳಿಲ್ರಿ, ಇಲ್ಲಂದ್ರ ಉಳಿದ ಬಿಡ್ತಿದ್ ನೋಡ್ರಿ ಇವತ್ತ.
ಈ ಕಡೆ ವಜನ್ ಇದ್ದು, ನಾವ್ ನಾವ್ ಈ ಕಡೆ ವಜನ್ ಇದ್ದೆವು.
ನಾವ್ ವಜ್ಜ ಸಂಬಂಧ ಅದು ಈ ಕಡೆ ಜರ ಹಿಡ್ದದ್ರಿ.
ಅಲ್ಲಂದ್ರ ಮತ್ತ
ಬಾ ನೀನು ಒಂದು ಡ್ರೆಸ್ ಹೊಯ್ಕೊಡಿ ಬಾ.
ಹಾ.
ಅಯ್ಯ, ಅದಕ್ಕೆ
ಬರ್ರಿ ಬರ.
ಏನಿವ ಎಷ್ಟು ವಜ್ಜ ಮಾಡಿದ್ರಿ ವಾ.
ಬಾ ಮಗ, ನೀನು ಬರ್ರಿ.
ನೋಡಲ್ಲ.
ಆಯ್ತು.
ಬರ್ರಿ.
ಆಕಿನ ಕಡೆ ಹೋತಿಲ್ಲ.
ಫೋಟೋ ತೆಗಿತಾಳ.
ಹಾಂ ನೋಡು ಗೊಂಬೆ. ಒಯ್ ನಿಮ್ಮಲ್ಲಿ ಶೀಲಾ ಅರ್ಧ ನೋಡಕ್ಕೆ.
ಇದನ್ನೆಲ್ಲ ನೋಡಿದ್ರೆ ನನಗಂತೂ ಏನು ಹೇಳ್ಬೇಕಂತ ಗೊತ್ತಾಗಲಾಗೈತೆ ನೋಡ್ರಿ ಫ್ರೆಂಡ್ಸ. ಸೊ ನಮ್ಮ ವಿಡಿಯೋನ ನೋಡಿ ಜಸ್ಟ್ ಒಂದು ವಿಡಿಯೋದಿಂದ ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ನಮಗೆ ಪ್ರೋತ್ಸಾಹ ಸಿಗುತ್ತಪ್ಪ ಅಂತಂದ್ರೆ, ಸೊ ಇದಕ್ಕಿಂತ ಇನ್ನೊಂದು ಬೇರೆ ಹೆಮ್ಮೆ ಪಡುವಂಥ ವಿಷಯ ಇಲ್ಲ ಅಂತ ಕಿಸಿ ನಾನು ಅನ್ಕೋತೀನಿ. ಮೊದಲು ನಾವು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ನಾವು ಮಾಡುವಂಥ ಕೆಲಸ ಯಾರಿಗೂ ನಾವು ಅನ್ಯಾಯ ಮಾಡ್ತಾಯಿಲ್ಲ, ಯಾರಿಗೂ ನಾವು ಮನಸ್ಸು ನೋಯಿಸ್ತಾ ಇಲ್ಲ. ನಮ್ದು ಏನೈತಿ, ನಮ್ಮ ಜೀವನ ಏನೈತಿ, ಮನ್ಯಾಗ ಖಾಲಿ ಕುಂತು ಏನೋ ಒಂದು ಮಾಡಿದ್ರೆ ಆಯಿತು, ನಮ್ಮ ಜೀವನಕ್ಕೂ ಕೂಡ ಆಧಾರ ಆಗುತ್ತಾ ಅಂತ ಹೇಳಿ ನಾವು ಒಂದು ಉದ್ದೇಶದಿಂದ ವಿಡಿಯೋನು ಮಾಡ್ತಾಯಿದ್ವಿ. ಸೊ ನಮ್ಮನ್ನು ವಿಡಿಯೋದೊಳಗೆ ನೀವು ನೋಡ್ತೀರಿ, ನೀವು ಯಾರಂತೇಳಿ ನಮಗೂ ಗೊತ್ತಿರಂಗಿಲ್ಲ. ಸೊ ಅಂಥದ್ರೊಳಗೆ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರು ಕೂಡ ಇವತ್ತು ಇಡೀ ದಿನ ನಮ್ಮ ಭಾಳಷ್ಟು ಒಂದು ಖುಷಿ ಖುಷಿಯಿಂದ ಇರೋ ಥರ ಮಾಡಿದರು. ಯಾವಾಗಲೂ ಕೂಡ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಸೊ ಅವರಿರುವಂಥ ಆಜು ಬಾಜು ಮನೆಯದವರು ಕೂಡ ಅಷ್ಟೇ, ಎಲ್ಲರೂ ಒಬ್ರಿಗೊಬ್ರು ಎಷ್ಟು ಹಚ್ಕೊಂಡು ಪ್ರೀತಿ ವಿಶ್ವಾಸದಿಂದ ನಗ್ನಗ್ತಾ ಮಾತಾಡ್ಸಿದ್ರು. ಹೋದ ತಕ್ಷಣ ಎಷ್ಟೊಂದು ಆತ್ಮೀಯತೆಯಿಂದ ನೋಡಿದರು, ಭಾಳ ಖುಷಿ ಆಯ್ತು ನೋಡ್ರಿ. ಸೊ ಎಲ್ಲ ಕಡೆ ತಿರುಗಾಡಿಸಿದ್ರು, ಹೊಲ ಅವ್ರು ಮತ್ತು ಅವ್ರ ಮನೆ, ಅವ್ರ ಸೋದರ ಮಾವನ ಮನೆ. ಆಮೇಲೆ ಮತ್ತು ನಾವು ಸೊಲ್ಲಾಪುರಕ್ಕೆ ಬಂದ್ವಿ. ಆಮೇಲೆ ಇಲ್ಲಿ ನನಗೆ ಇವಾಗ ಸೀರೆ ಕೊಟ್ಟರು ನೋಡಿರಿ, ಆ ಆಂಟಿಯವ್ರ ಮನೆಗೆ ಹೋದ್ವಿ. ಮತ್ತು ಅವರು ಬ್ಲೌಸ್ ಪೀಸ್ ಹಾಕಿದ್ರು, ಬಿಡಲಿಲ್ಲ. ಮತ್ತು ಇನ್ನೊಬ್ಬರು ವೈನಿಯರು ಇನ್ನೇಗೆ ನೋಡಿದ್ರಿ ವಿಡಿಯೋದೊಳಗೆ, ಸೊ ಅವರು ಬಿಡಲಿಲ್ಲ, ಕುಂಕುಮ ಹಂಚಿ ಬ್ಲೌಸ್ ಪೀಸ್ ಕೊಟ್ಟರು. ಸೊ ಗಿಫ್ಟ್ ಅನ್ನೋದು ಒಂದು ದೊಡ್ಡದೇ ಇರಲಿ ಸಣ್ಣದೇ ಇರಲಿ, ಕೊಡುವಂಥ ಮನಸ್ಸು ಒಂದು ದೊಡ್ಡದಿರ್ತೈತೆ ನೋಡಿರಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ. ಸೊ ಕೊಟ್ಟು ತೊಗೊಂಡು ಮಾಡೋದಕ್ಕಿಂತ ಹೆಚ್ಚಿಗೆ ಅವರು ನಮ್ಮನ್ನು ನಮ್ಮವರು ಅಂತ ಕಿಸಿ ಒಂದು ಅಂದ್ಕೊಂಡಾರಲ್ಲ, ಅದೇ ಒಂದು ದೊಡ್ಡ ಒಂದು ಉಡುಗೊರೆ ಅಂತ ಕಿಸಿ ನಾ ಅನ್ಕೋತೀನಿ. ಗಿಫ್ಟ್ ಸಣ್ಣದಿರಲಿ ದೊಡ್ಡದಿರಲಿ, ಕೊಟ್ಟಿರುವಂಥ ಮನಸ್ಸುಗಳು ದೊಡ್ಡದಂತ ಹೇಳಕ್ಕೆ ಇಷ್ಟಪಡ್ತೀನಿ. ವಸ್ತುಗಳಿಗೆ ಬೆಲೆ ಇರ್ತೈತಿ, ಬಟ್ ಮನಸ್ಸುಗಳಿಗೆ ಯಾವತ್ತೂ ಕೂಡ ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟೋಕ್ಕಾಗಂಗಿಲ್ಲ. ಸೊ ನನಗೆ ಮತ್ತು ನಮ್ಮ ಈಗ ನನ್ನ ಜೊತೆ ಕರ್ಕೊಂಬಂದಿದ್ದು ನೋಡ್ರಿ, ಆ ಆಂಟಿಯರ್ಗು ಕೂಡ ಅವರು ಮತ್ತು ಸೀರೆ ಇಬ್ರಿಗೂ ಸೀರೆ ಕೊಟ್ಟರು ಜೋಡಿ ಮ್ಯಾಗ. ಮತ್ತು ಆಮೇಲೆ ಇನ್ನೊಂದು ನಂಗೆ ಗೊತ್ತೇ ಇರಲಿಲ್ಲ, ಅವರು ರಿಕ್ಷಾ ಹೇಳಿನಂತಂದರು. ಸೊ ಆಲ್ರೆಡಿ ಅವರು ರಿಕ್ಷಾಕ್ಕೆ ದುಡ್ಡು ಸಮೇತ ಕೊಟ್ಟರು ನೋಡಿರಿ ಫ್ರೆಂಡ್ಸ. ಡೈರೆಕ್ಟ್ ನಮ್ಮ ಮನೆ ಹತ್ರನೇ ಬಿಟ್ಟು ಹೋದ್ರು ಅವರು ರಿಕ್ಷಾದವ್ರು. ಸೊ ಎಷ್ಟು ಬ್ಯಾಡ ಅಂದರೂ ಕೂಡ ಕೇಳಿಲ್ಲ. ಮತ್ತು ಆಮೇಲೆ ರಿಕ್ಷಾ ದುಡ್ಡನ್ನು ಕೂಡ ತೊಗೊಡ್ಲಿಲ್ಲ ಅವರು. ನೋಡಿರಿ ಏನು ಹೇಳಬೇಕು ಗೊತ್ತು ಆಗ್ತಾಯಿಲ್ಲ ನನಗೆ. ಸೊ ಯಾವಾಗಲೂ ಕೂಡ ನಮ್ಮನ್ನು ಪ್ರೀತಿಸೋರ ಮನಸ್ಸು ಮನೆ ಯಾವತ್ತೂ ಕೂಡ ಆರಾಮಾಗಿರಲಿ, ಖುಷಿ ಖುಷಿಯಾಗಿರಲಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ, ನಾವೇನೇ ಮಾಡಿದ್ರು ಕೂಡ ಅದಕ್ಕೆ ಮೇನ ನಮ್ಮ ಬಗ್ಗೆ ನಮಗೆ ಒಂದು ಗೌರವ ಇರಬೇಕು. ಸೊ ನಾವು ಯಾರಿಗೂ ಮನಸ್ಸು ನೋಯಿಸದೇ, ಯಾರಿಗೂ ಕೆಟ್ಟದಾಗ್ದೇ ನಮ್ಮ ಒಂದು ಪರಿಸ್ಥಿತಿಗೆ ತಕ್ಕಂಗೆ ನಮಗೇನೋ ಒಂದು ಜೀವನಕ್ಕೆ ಆಧಾರ ಆಗುತ್ತಪ್ಪ ಅಂತಂದ್ರೆ ಖಂಡಿತವಾಗಲೂ ಕೂಡ ನಾವು ಯಾವುದೇ ಒಂದು ಕೆಲಸ ಆಗಲಿ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ತಪ್ಪು ಇಲ್ಲ. ಸೊ ಇಷ್ಟೆಲ್ಲ ನೋಡಿದ ಮ್ಯಾಗ ನಿಮಗೇನು ಅನಿಸ್ತೈತಿ ನನ್ನ ಬಗ್ಗೆ ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವ್ರಿಗೆ ಮತ್ತೆಲ್ಲರ ಹೆಸರು ಕೂಡ ನಂಗೆ ನೆನಪಿಲ್ಲ, ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ತೀನಿ. ನೀವು ವಿಡಿಯೋ ನೋಡ್ತಿರ್ತೀರಿ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಚಿರಋಣಿ.
ಈ ಕಡೆ
ಹಾಕೋಬೇಕ್ರಿ ಪಪ್ಪ, ಹಾಕೋತೀರ ನೀವು?
ಆ ಇದ್ದಿರ್ಬೇಕ್ರಿ ಅಂದ್ರ ಮತ್ತ.
ಹಾಕ್ತೀನಿ ಒಂದ್ ಕೂಡಲ್ ಸಂಗಮದಿಂದ ಬಸವಣ್ಣ ಬಂದಿಂದು ಊರ್ ಈ ಕಡ್ರಿ,
ಅವ್ರ ಇವ್ರಿಗೆ ಮೂರ, ಅವ್ರಿಗೆ ಎರಡು, ಅವ್ ಎರಡು ಎಕರೆ.
ಹಾ ಹಾ ಜನ್ಮಸ್ಥಳ ಏನ್ರಿ?
ನಮ್ಮೂರ ಬಸ್ ನೂರ ಎಂಟು ಅಡಿ ಉದ್- ಜನ್ಮಸ್ಥಳ ಇದು ಐತ್ರಿ, ಕೂಡಲ್ ಸಂಗಮದ
ಏ ಬರ್ತದ ಕುಂಡ್ರಿ,
ಕೂಡಲ್ ಸಂಗಮ ಅದ್ರಿ.
ಐತ್ರಿ.
ರಿಕ್ಷಾ ಬರ್ತದ ಹೇಳಿ.
ಹಾ, ಬಂದಿಂದು ರೀ, ಈ ಕಡೆ ಬಂದಿಂದು ಅದು ಊರ್ರಿ ನಮ್ದು ಬಸವಣ್ಣ ಬಂದಿಂದು.
ಹಾ, ಇದ್ದಿರ್ಬೇಕ್ರಿ ಅಂದ್ರ ಮತ್ತ.
ಬರೀ ಹೊಸ ಮಂದಿ ನಮ್ಮ ಮನೆಗ್ ಬಿ.
ನೂರ ಎಂಟು ಅಡಿ ಉದ್ದಕ್ಕೂ ಬಸವಣ್ಣ ನೋಡಿರಿ ಯೂಟ್ಯೂಬ್ನಾಗ ಎಲ್ಲಾರ?
ಯಾವ್ದ್ರಿ?
ನೂರ ಎಂಟು ಅಡಿ ಉದ್ದ.
ಇಲ್ಲಲ್ಪ, ನಾನು ಏನೇ ಅಂತದ ಏನು ನೋಡಿಲ್ಲ ಇಲ್ರಿ. ನಾನೆಲ್ಲ ಜಾಗ ನೋಡ್ತದ, ನಾ ಜಾಗ ಏನೂನೇ ನೋಡಿಲ್ರಿ. ಮನಿನೇ ಜಾಗ, ಪುಸ್ಗಳೇನೆ ನನ್ನ ಪ್ರಪಂಚ.
ಹಾಂ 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 ಹ್ಞೂ ಇಲ್ಲಿಂದ ನೂರ ಹದಿನಾರು ಕಿಲೋಮೀಟ್ರ್ ಅದ ರೀ.
ಇನ್ಮೇಲೆ ನೋಡಮ್ರಿ ಜರ. ಹಾ, ಹೋಗೋಣಂತ್ರಿ ಹೋಗೋಣ.
ಕೂಡಲ್ ಸಂಗಮ.
ಇಲ್ರಿ, ನಮ್ಮೂರು.
ಕುಂಡ್ರಿ, ರಿಕ್ಷಾ ಬರ್ತದ ಕುಂಡ್ರಿ. ಚಾ ಮಾಡ್ರಿ ಒಂಜರ.
ಏ ಇಲ್ಲ, ಏ ಇಲ್ರಿಪ್ಪ, ಇಲ್ಲ, ಇಲ್ಲೇ ಅದೇ ಆಗ್ಯದ್ರಿ ಚಾ ಅದು.
ಏ ಎಷ್ಟು
ಅದೇ ನಾವು ಮಾಡ್ತಿದ್ವು ಅಲ್ಲಿ ಆದ್ರು.
ಎಷ್ಟು ಇಲ್ಲೇ ನಾವು ಮುಖ ಮಾಡ್ತೀವಿ ಇಲ್ಲಿ.
ಹಾ,
ಮಕ್ಕೋರಿ ಇಲ್ಲಿ ಮಕ್ಕೋದು.
ಈಗ ಚಾ ಈಗ ಚಾ ಆತದೆ, ಮತ್ತೆ ಊಟಿನ ಟೈಮ್ ಆತದೆ ಮತ್ತೆ.
ಇದಕ್ಕಿನ್ನ ಹೆಚ್ಚಿಂಗ್ ಆಗೈತ್ರಿ. ಬರ್ರಿ, ನಡ್ರಿ ಮತ್ತ ಹೋಗೋಣ್ರಿ.
ಹ್ಞೂ ಮತ್ತೆ ಯಾವಾಗ ಬರ್ತೀರಿ?
ಏ ಜೈನ ಏನಕ್ಕೆ?
ಬರೋಣಂತ್ರಿ, ಈಗ ನೀವೇ ಬರಕತ್ರಿ. ಎಲ್ಲಾರೇ ಎಲ್ಲಾರೇ ಬರ್ರಿ ಮನೆಯವ್ರು ನೀವು.
ಆಕೆ ಒಬ್ಬಾಕೆ ಮಗ ಮನೆಯಾಗ ಬಂದ ಇವತ್ತು.
ಬಿಲ್ಲ.
ಬಹಳ ದಿನ ಆಯ್ತು ಬಂದಿದ್ದಿಲ್ಲ, ಇವತ್ತು ಬಂದ.
चल.
ನಾ ಈ ಕಡೆ, ಆಕೆ ಆ ಕಡೆ.
स्नेहा, तू कितवीला आहे?
ಮಗಳ್ರಿ.
चौथी.
मराठी मीडियम का सेमी
ಸಾಲಿ ಪಾರ್ಗೋ
ಆಕಿಂದು ಸೆಮಿ ಇಂಗ್ಲೀಷ್ ಅದ್ರಿ, ಮರಾಠಿನಿ.
इंग्लिश? सेमी ಅವಂದು ರೀ, ಅವನಿಗೆ ಹಾಕಿಲ್ರಿ?
ಇವಂದ್ ದಿನ ಹಾಕಿಲ್ರಿ, ಈ ವರ್ಷ ಹಾಕದದು.
ಹಾಂ ಹಾಂ
ನಡ್ರಿ.
ಅವೇನ ಸಣ್ಣವನಂತ್ರಿ
ಬಿಸಿ
ಹಾಂ ಲಾಡ್ಕಿ.
ಪಪ್ಪಾಗ.
ಆಂಟಿ, ನೀವು ಇನ್ನೊಂದು ಹಾಕೋತೀರ, ಹಾಕೋರಿ ಪಪ್ಪ ಪಪ್ಪ.
ಬರ್ರಿ ಹೋಗೋಣಂತ. ಇವತ್ತು ದಿನ ಬಿಡಿ ಹೆಂಗ ಟೈಮ್ ಹೋತ ನಮಗಂತೂ ಗೊತ್ತಿಲ್ಲ. ಭಾಳ ಖುಷಿ ಆಯ್ತು. ನಮ್ಮ ಮನೆ ಕರ್ಸ್ಕೊಳೋದಲ್ದ ಎಲ್ಲಾರ ಮನಿ ಅಡ್ಡಾಡ್ ಬಂದ್ವಿ, ಎಲ್ಲಾರ ಪ್ರೀತಿ ಸಿಕ್ತ, ಭಾಳ ಖುಷಿ ಆಯ್ತು ಇವತ್ತ.
ಹೋಯ್ತೇನ? ಹೋಯ್ತು ಹೊಳ್ಳಿ. ಅವನೇ ಮನೆ ನೋಡಿಲ್ರಿ, ನೋಡ್ರಿ ಅದ ತೋರಿ.
ಯೂಟ್ಯೂಬ ಫ್ಯಾಮಿಲಿ ನೋಡ್ರಿ, ನಮ್ಮ ಸಬ್ಸ್ಕ್ರೈಬರ್ ಅನ್ನಕ್ಕಿನ್ನ ಯೂಟ್ಯೂಬ್ ಫ್ಯಾಮಿಲಿ ಅನ್ನಕ ಖುಷಿ ಆಗ್ತದ.
ತಿರುಗಿಸ್ ಕರ್ತೀರಿ ಹೊಳ್ಳಿ. ಅಯ್ಯ, ಹಿಂಗೆ ಹೋಗ್ಯಾನ
ಭಾಳ ಖುಷಿ ಆಯ್ತು ನೋಡ್ರಿ ಮನಿಗ್ ಬಂದ. ಸ್ನೇಹ, ಕ್ಯಾಮ್ರಾ ಯಾಕ ನೋಡಕತ್ತಿದಿ? ಬರ್ರಿ ಎಲ್ಲಾರೇ ಬರ್ರಿ. ಆ ಮತ್ರಿ ಎಲ್ಲಾ ರೆಡಿ ಆಗಾನೆ ಬರಕತ್ರಿ.
ಹಾ, ಬರ್ತೀನಿ.
ಇನ್ನ ರೆಡಿ ಆಗಿಲ್ಲೇನ್ರಿ ನಿಮ್ಮ ಮನೆ?
ಬರ್ತೀವಿ ಇನ್ನ ಒಂಚೂರು ಕೆಲ್ಸ ಅದಾವ್ರಿ. ನಡತ್ ಬರರಿ.
ಎಲ್ಲ ಹೊಸ ಹೊಸ ಮನೆಗೆ ಹೋಗೋದು.
ಹಾ ರೀ, ಬರ್ರಿ ಬರ್ರಿ ಪಾಪ.
ಹಾಂ.
ತಿಂಬರ್ರಿ, ತಿಂಬರ್ರಿ.